ಹೆಂಗ್ ಮಾಡಿದ್ಯ ಚಾಪುಡಿಗೆ?
ಇದೇನೋ ಚಂದಬಸ್ಯ, ಒಳ್ಳೆ ಗಂಡ ಸುತ್ತ ಹೆಂಡತಿ ಅಳ್ತಾ ಕೇಳ್ದಂಗ್ ಕೇಳ್ತೀಯಲ್ಲ, ಚೆನ್ನಾಗ್ ಕೇಳಕ್ ಬರಂಗಿಲ್ಲ ಏನ್ ನಿನ್ಗ?
ಏನ್ ಹೇಳಿ ನನ್ನ ಪರಿಸ್ಥಿತಿ? ಅಲ್ಲ, ಆ ಮ್ಯಾಲ್ನ ಕೆರಿ ಗಂಗಾ ಹೋದಳಲ್ಲ, ಅದಕ್ಕೆ ಡಿಸೆಂಟ್ರಿ ಸ್ಟಾರ್ಟ್ ಆಯ್ತು ಅಂತ ಗ್ಲುಕೋಸ್ ಕೊಟ್ಟೆ. ಕೊಟ್ಟಿದ್ದೆ ತಡ ಗೊಟಕ್ಕಂದ್ಲು. ಅದಕ್ಕೆ ಜನ ದನಕ್ಕೆ ಬಿಡ್. ಅಲ್ಲ ವೀರಭದ್ರ, ಅವಳು ಸಿಕ್ಕಿದ್ಲೇನೋ ಆ ಹುಡುಗಿ?
ಯಾರು ಅವಳು? ಯಾವ ಹುಡುಗಿನೋ ಅದು?
ಅವಳು ತತ್ತಿ ಮಾರೋ ರತ್ನ ಸಿಕ್ಕಿದ್ಲೆ.
ಅಬ್ಬಾ, ಈ ಮಗ ನಾ ತತ್ತಿ ಮಾರೋ ರತ್ನಾಗೂ ಕಣ್ಣಾಕನ ಅನ್ನಂಗಾತು ಬಾಪ್ಪನ. ಅವಳು ಯಾಕಲ್ಲ ನಿನ್ಗ ಯಾಕ್ ಬೇಕಾಗಿತ್ತು ಅವಳು?
ಯಾಕಂದ್ರೆ ಮೊನ್ನೆಗೆ ನನ್ನ ಕೈ ಚುಚ್ಚಿಸ್ಕೊಂಡು ಹೋದವಳು, ಕಾಸು ಇಲ್ಲ ಪೈಸಾನೂ ಇಲ್ಲ, ಅದಕ್ಕೆ ಕೇಳಾಕತ್ತೀನಿ.
ಬಾಪ್ಪರೆ, ಇವನ ಹತ್ರ ಚುಚ್ಕೊಂಡ್ಬಿಟ್ಲ ಅವಳು. ಏ ವೀರಭದ್ರ, ಏ ಚನ್ನಬಸ್ಯ, ಎಷ್ಟು ಕೊಡ್ಬೇಕು ಅವಳು? ನಾನ್ ಕೊಡ್ತೀನಿ ಅವಳ ಹಣನ.
ಎಷ್ಟು ಕೊಡ್ತೀಯಪ್ಪ ನೀನು? ಕೊಡು, ಕೊಡೋ ಮನುಷ್ಯ ಇದ್ರೆ ಕೊಟ್ಟು ಬಿಡ್ಬೇಕಪ್ಪ ಅಷ್ಟೇ, ಎಷ್ಟು ಅಂತ ಕೇಳಬಾರ್ದು.
ಏ ಅವಳು ಏನಾಗ್ಬೇಕು ನಿನಗೆ?
ಅಲ್ಲ, ನೀನು ನನ್ನ ಹೆಸರೇನು?
ಚನ್ನಬಸ್ಯ, ವೀರಭದ್ರ.
ಹಾ, ನಿನ್ನ ಹೆಸರೇನು? ಹಾ ಸರಿ, ಹೌದಲ್ಲ? ಇಷ್ಟು ಗೊತ್ತೈತಲ್ಲ ನಿನಗೆ. ಅವಳು ನಿನಗೇನಾಗ್ಬೇಕು?
ಏ ಚನ್ನಬಸ್ಯ, ಇಲ್ವಾ ಇಲ್ವಾ ಇಲ್ವಾ, ಅವಳು ನನಗೆ ಸ್ವಾದ ಸೊಸೆ.
ಹಾ, ಭಯಂಕರ ಚಾಲವನೇ ಸಾದ್ರ ಸಸ್ಯಂತೆ. ಮೊದಲೇ ಹೇಳ್ತೇನೆ, ಅವಳು ನನ್ನ ಬಾಡಿಗೆ ಗಾರ್ಡ್.
ನಿನ್ನೆ ಮೊನ್ನೆ ಚಡ್ಡಿ ಹಾಕೊಳ್ಳೋಕ್ ಬರೋದಿಲ್ಲ ಅದು ಇವನಿಗೆ, ಅವಳಿಗೆ ಬಾಡಿ ಗಾರ್ಡ್ ಅಂತೆ.
ಅಲ್ಲಲೇ, ನೀನು ಯಾಕೆ ಹಿಂಗೆ ಹೇಳಕತ್ತಿದ್ದಿ? ಯಾಕೆ?
ಏಯ್
ಅವಳು ಎಷ್ಟಂದ್ರೆ ನನ್ನವಳೇ ಅವಳು,
ಏ, ಅವಳು ನನ್ಗೆ ಸೇರ್ಬೇಕಾದವಳು.
ನನಗೆ ಸೇರ್ಬೇಕಾದಳೆ ಅವಳು.
ಏ ಚನ್ನಬಸ್ಯ, ಅವಳು ಹೋಗ್ಬೇಡ ನೀನು.
ಯಾಕೆ ನೀನ್?
ಜಕಣ ಕಣಕ ಜಕ ಜಕಣ ಕಣ ಹೊಯ್ ಜಕಣ ಕಣಕ ಜಕ ಜಕಣ ಕಣ ಜಕಣ ಕಣಕ ಜಕ ಜಕಣ ಕಣ ಹೊಯ್ ಜಕಣ ಕಣ ಕಣಕ ಜಕಣ ಕಣ. ಬೆಳ್ಳೆತ್ತು ನಿಂತ್ಯಾವಿ ಕರಿಯೆತ್ತು ಅಂತ್ಯಾವಿ ಬಂಡಿ ಕೊಂಡೋರಿ ಒಂಟ್ಯಾವಿ ನಮ್ಮ ಪೈರು ತುಂಬಿಕೊಂಡು ಒಂಟ್ಯಾವಿ. ರೊಟ್ಟಿ ತಟ್ಟಿ ಚಟ್ನಿ ಇಟ್ಟು ಉಣ್ಣಕ್ಕಿಟ್ಟುಕೋತೀವಿ, ರೊಟ್ಟಿ ತಟ್ಟಿ ಚಟ್ನಿ ಇಟ್ಟು ಉಣ್ಣಕ್ಕಿಟ್ಟುಕೋತೀವಿ. ಬಾಳು ಬಂಗಾರವೈತೆ ಮಾತಾಯಿ ನಮ್ಮ, ಬಾಳು ಸಿಂಗಾರವೈತೆ ಭೂತಾಯಿ. ತನ್ನಾನಿ ತಂದ ನಾನು, ತಾನಿ ತನ್ನಾನಿ ತಂದ ನಾನು, ತನ್ನಾನಿ ತಂದೆ ನಾನು, ತಾನಿ ತನ್ನಾನಿ ತಂದೆ ನಾನು. ಬಣ್ಣ ಹಚ್ಚಿ ವೇಷ ಹಾಕಿ ಭಕ್ತಿಯಿಂದ ಕುಣಿತೀವಿ, ಬಣ್ಣ ಹಚ್ಚಿ ವೇಷ ಹಾಕಿ ಭಕ್ತಿಯಿಂದ ಕುಣಿತೀವಿ. ಬಾಳು ಬಂಗಾರವಾಯ್ತೆ ಮಾತಾಯಿ ನಮ್ಮ, ಬಾಳು ಸಿಂಗಾರವಾಯ್ತೆ ಭೂತಾಯಿ. ಜಗಣ ಕಣಕ ಜಗ ಜಗಣ ಕಣ, ಜಗಣ ಕಣಕ ಜಗ ಜಗಣ ಕಣ, ಹೈ ಜಗಣ ಕಣಕ ಜಗ ಜಗಣ ಕಣ, ಜಗಣ ಕಣಕ ಜಗ ಜಗಣ ಕಣ, ಹೈ ಜಗಣ ಕಣಕ ಜಗ ಜಗಣ ಕಣ, ಹೈ ಜಗಣ ಕಣಕ ಜಗ.
ನೀ
ಏನ್ರೋ ಯಪ್ಪ, ಐರಾವಣ ಮೈರಾವಣ ಇಬ್ರು ಸೇರ್ಕೊಂಡು ರೋಡಿನ ಮ್ಯಾಗ ಏನೋ ಜಂಗಿ ಕುಸ್ತಿ ಆಡಕತ್ತೀರಲ್ಲ, ಏನ್ ಮಾಡಕತ್ತೀರಿ ಇಬ್ರು ಸೇರಿ ಹೇಳಿ?
ನೀನ್ ಮಾತಾಡೋ ಕೆಲಸ ಇಲ್ಲ, ಅಷ್ಟೇ ಅಷ್ಟೇ.
ಏ ರತ್ನ, ಏ ರತ್ನ, ಈ ಕಡೆ ಬಾ, ಏನು ಹೇಳ್ತೀನಿ ನಾನು, ಈ ಕಡೆ ಬಾ. ಏ ರತ್ನ, ಈ ಕಡೆ ಬಾ, ಈ ಕಡೆ ಬಾ, ನಾ ಹೇಳ್ತೀನಿ. ಇವನು ಕೂಡ ನೀನು ಚುಚ್ಚಿಸ್ಕೊಂಡಿ ಅಂತ ರೊಕ್ಕ ಕೊಡ್ಲಿಲ್ಲ ಅಂತ ಹೇಳಕತ್ತಾನ.
ತೆಗೆದು ಬಿಟ್ಟಿ ನೋಡ, ಸುಚ್ಚಿಸ್ಕೊಂಡ ಯಾರ ನನ್ನ ಮೂರ್ ಮಂದಿ ಮುಖದ ಮೇಲೆ ಬಂದು ಹೊಡೆದಾರ. ಏನ್ ಸುಚ್ಚಿಸ್ಕೊಂಡಿನಿ?
ಇಂಜೆಕ್ಷನ್ ಚುಚ್ಚಿಸ್ಕೊಂಡಿ ಅಂತ.
ಹಂಗ ಹೇಳ ಮತ್ತೆ, ಇಂಜೆಕ್ಷನ್ ಚುಚ್ಕೊಂಡಿನಿ, ಇಂಜೆಕ್ಷನ್ ಚುಚ್ಕೊಂಡಿನಿ. ಮುಸುಡಿ ನೋಡಿ ನಿಮ್ದ, ನೀವಿಬ್ರು ಸೇರಿ ರತ್ನ ನೀ ಬಾ, ರತ್ನ ನೀ ಬಾ ಅಂತ ಕರೆದ್ರೆ ಇರೋದ್ ನಾವ್ ಒಬ್ಬಾಕಿ ರತ್ನ. ಯಾರು ಕೂಡ ಬರ್ಬೇಕು, ಯಾರಾದ್ರೂ ಒಬ್ರು ಕರೀರಿ ಬರ್ತೀನಿ.
ಒಂದು ಕೆಲಸ ಮಾಡೋಣ, ಮೇಲಿನ ಭಾಗ ನೀ ತಗೋಬೇಕು, ಕೆಳಗಿನ ಮಗ ನಾನು.
ಅಂದ್ರೆ ಈಗ ನಾನು ಕಟ್ಟು ಮಾಡೋಕೆ ಬಂದ್ಬಿಟ್ರಿ ನೀನೆ. ಯೊಬ್ಬ ಎಷ್ಟು ಬೆಲೆ ಐತ್ರಿ ನಮ್ಮ ಜೀವಕ್ಕ, ಕೆಳಗಿಂದ ನಮ್ಗ ಮ್ಯಾಗಿಂದ ಇವಂಗ. ಬಾಪ್ರೆ ನನ್ನ ಮಕ್ಕಳ.
ನಮಗೆ ಮೇಲಿಂದ ಬೇಡ, ಕೆಳಗಿನ.
ಹೌದೇನೆ? ಭೂಮಿ ಸಾಕ್ ನಿಂಗೆ ಮಕ್ಕೊಳಕ ಬಿಡು ಮರಯ್ಯ. ಇವ ಆಕಾಶದ ಮ್ಯಾಗ ಹಂಗಾರ, ಇವಂಗ ನಿನಗ ಆಕಾಶ. ಏ ಇಲ್ಲೋ ಯಪ್ಪ ನೋಡ, ನಿಮ್ಮಿಬ್ಬರು ಏನು ಏನ್ ಹಕೀಕತಿ ಇಟ್ಕೊಂಡು ಇಲ್ಲಿ ಗುದ್ದಾಡಕತ್ತೀರಿ. ಅಲ್ಲಿ ನೋಡ್ರಿ, ಅಲ್ಲಿ ನಮ್ಮ ಭಟ್ಟಿ ಬಂಗಾರಪ್ಪನವ್ರು ಬರಕತ್ಯಾರ. ಏ ಯಪ್ಪ, ಅಯ್ಯೋ ಬಿಡ್ರ.
ಚಂದುಳ್ಳಿ ಚಲುವಿ, ಚಂದುಳ್ಳಿ ಚಲುವಿ, ಅವಳನ್ನ ಮದುವೆ ಮಾಡಿಕೊಂಡು ಅವಳ ಬೆನ್ನ ಹಿಂದೆ ಬಿದ್ದಿರುವ ನಾಯಿಗಳನ್ನ ಜೊಲ್ಲು ಸುರಿಸಲಿಲ್ಲ. ನಾ ನಮ್ಮ ಅಪ್ಪ ಹುಟ್ಟಿದವನೇ ಅಲ್ಲ.
ಎಲ್ಲೆಲ್ಲೆಲ್ಲ ಕುಣಿತೈತಲ್ಲೋ ಮರೆ ನಿನ್ನ ಡೈಲಾಗಿಗೆ. ಸೂಪರ್.
ಇದು ನಾ ಹೇಳದಲ್ಲ, ಇದು ಮೊನ್ನೆ ನವಲ್ಗೊಂಡು ನಾಟಕ ಹೋಗಿದ್ದೆ, ಆವಾಗ ಎಮ್ಮೆ ನಾಯಕರು ಹೇಳ್ದ
ಮತ್ತೆ ಯಾರು ಹೇಳಿದ್ದು? ಹಾ ಎಂ ಎನ್ ನಾಯ್ಕರು ಹೇಳಿದ್ದು ನೀ ಹೇಳಕತ್ತಿ? ಯಪ್ಪೋ, ಡೇಟ್ ಡಿಟ್ಟೋ ಡಿಟ್ ಎಂ ಎನ್ ನಾಯ್ಕಲ್ಲೋ ಮರೆ ನೀನು.
ಅವ ಆ ಆ ಆ ಆ ಆ ಅಂದ.
ಏನಪ್ಪ ಅದು?
ನಂಗೆ ಮುಂದೆ ಬರಲಿಲ್ಲ, ಅದಕ್ಕೆ ಆ ಆ ಆ ಆ ಅಂದ.
ಹಿಂದೂ ಬರ್ಲಿಲ್ಲಪ್ಪ.
ಅಲ್ಲ ಬಂಗಾರಪ್ಪನವ್ರೆ,
ಏ ನಿಂಗೆಂತ ಟೆನ್ಷನ್ ಆಯ್ತಾ? ಅದು ನಾ ಹೇಳಿದ್ದು ನಿಂಗೆಂತ ಟೆನ್ಷನ್? ನಿಂಗೇನು ಟೆನ್ಷನ್ ಆಯ್ತಾ? ತಲೆ ದಿಮ್ ತಗೊಂಡೇ ಮಲಗಿದ್ದೀನಿ ಇಲ್ಲಿ. ಅದೇ
ಅಲ್ರಿ ಬಂಗಾರಪ್ಪನವ್ರ, ನೀವು ಇಲ್ಲಿ ಬಂದು ನಿಂತ್ರಿ, ಏನೋ ಚಂದದೊಂದೊಂದು ಡೈಲಾಗು ಹೇಳಿದ್ರಿ ನೀವು. ಆದ್ರೆ ಇಲ್ಲಿಗೆ ಬರೋ ಕಾರಣ ಏನು? ವಸೂಲಿ ಗಿಸೂಲಿ ಬಂದಿರಿ ನೀವು?
ವೀರಭದ್ರ
ಅಂದ್ರೆ ವೀರಭದ್ರ ನಿಮ್ಗೆ ಹಣ ಕೊಡೋದೈತಿ, ಬಡ್ಡಿ ಬಡ್ಡಿ ಕೊಡೋದೈತಿ, ಹೌದಲ್ಲ?
ಅಲ್ಲದನ ನಿತ್ತ ನೋಡ್ದಂಗ.
ಏ ನೀವೇನ್ ಚಿಂತೆ ಮಾಡ್ಬಿಡ್ರಿ. ಅಯ್ಯೋ ಭಾಳ ಬಲಾತ್ಕಾರ ಮಾಡಕತ್ತೇನೆ.
ನಂಗೆ ನೆನಪು ಮಾಡಿದ್ದೆ ಖುಷಿ. ನನ್ನ ಮಗನ ನಿಂಗೆ ಬಡ್ಡಿ ದುಡ್ಡು ಕೊಟ್ಟು ಎಷ್ಟು ವರ್ಷ ಆಯಿತು?
ಒಂದು ವರ್ಷ
ಒಂದು ವರ್ಷ ಆಯ್ತು. ಒಂದು ವರ್ಷ ಕೆನ್ನೆ ಮೇಲೆ ಹಾಕ್ಬಿಡ. ಭಾಳ ವರ್ಷದಿಂದ ನೋಡ್ತಾನೆ ನಿಂಗೆ. ನಿಮ್ಗೆ ಡೈಲಾಗೇ ಮರ್ತು ಹೋಗ್ತದೆ, ಓಡಬೇಕಾಗಿತ್ತೀವ ಈಗ ನಿಂತ್ಕೊಂಡ ಅದಕ್ಕೆ ಕುತ್ತಿಗೆ ಹಿಡ್ಕಣ ನಾವು.
ಇಲ್ಲ, ನಾ ಹೇಳುದಳು ನೀನು ಮಾತಾಡು.
ನಾ ಎಂತ ಹೇಳುದು? ಹಾ, ದುಡ್ಡು ಕೊಡ್ತೀಯೋ ಇಲ್ಲ?
ಏ ಜೋರ್ ಮಾಡ್ಬೇಡ್ರಿ,
ದುಡ್ಡು ನಾಳೆ ತಂದು ಕೊಡ್ತೇನೆ, ಬಿಡಿ ಬಿಡಿ, ನಾಳೆ ತಂದು ಕೊಡ್ತೇನೆ ನಾಳೆ.
ಎಲ್ಲಿ ನಾಳೆಗೆ?
ಜೋರ್ ಮಾಡ್ಬೇಡ್ರಿ. ಓ ಜೋರ್.
ನೋಡ
ನೋಡಿ ಬಂಗಾರಪ್ಪನವ್ರೆ, ದುಡ್ಡು ನಾಳೆ ತಂದು ಕೊಡ್ತೀನಿ, ನಾ ಬರ್ತೇನೆ.
ನಿಜ
ನಾನು ಜವಾಬ್ದಾರಿ. ನೀನು ದುಡ್ಡು ಕೇಳೋ ಹಂಗೆ ಕೇಳೋದು, ನೀನು ಸರ್ಟ್ ಹಿಡಿದು ಕೇಳಿದ್ರು ದುಡ್ಡು ಕೊಡ್ತೇನೆ ನಮ್ಮ. ಹಾ, ನೀ ದಬಾಯಿಸ್ಬೇಡ ನೀನು. ನಿನಗೆ ವಯಸ್ಸು ಜಾಸ್ತಿ ಆಗೈತೆ, ಅವಂಗ ವಯಸ್ಸು ಇನ್ನೂ ಕಡಿಮೆ ಐತೆ. ಅವಂಗ ತೆಗೆದು ನಾಲ್ಕು ಬಿಟ್ಟ ಅಂದ್ರೆ ನೀವು ಹಿಂಗ ಟೈ.
ವಯಸ್ಸು ಹೋಗ್ಲಿ, ಹುಳಸಿ ಮರ ಮುಪ್ಪಾದರೂ ಹುಳಿ ಮುಪ್ಪಿ ಅಂದರಂತೆ. ವಯಸ್ಸು ಅಂತ ಬಿಡ್ತೀನಿ.
ಅದ್ರಲ್ಲಿ ಒಂದ ನೀವು, ಮತ್ತೆ ಯಾವ್ದ್ರಲ್ಲಿ ಇಲ್ಲ.
ಅಸಾಲಿ ನಿಂತ ತಾತ
ಹಾ, ಇಲ್ಲಿ ಬಿಡ. ಏನೇ ಏನು ಏನೇ
ಅಪ್ಪ
ದುಡ್ಡು ತಾತ.
ದುಡ್ಡೆ ದುಡ್ಡೆ ಮಾವ ಎಷ್ಟೈತೆ ನೋಡ್ರಿ ಪಿನ್.
ಅಪ್ಪ ಅಪ್ಪ ಹುಡುಗಿ ನಾಳೆ ಕೊಡ್ತಾಳಪ್ಪ, ಗ್ಯಾರಂಟಿ ಹುಡುಗಿ.
ನಾಳೆ ಕೊಡ್ತೀನಿ ಮಾವ. ಇವ್ ಯಾವಾಗ ಮಗ ನಿಮ್ಮ?
ಭಾಳ ವರ್ಷದ ಮೇಲೆ ಅಪ್ಪ ಅದೇ ನಂಗೆ ಅಲ್ಲ,
ಅಲ್ಲ, ಇದ್ದ ಒಟ್ಟಿ ಇದ್ದಂಗೆ
ಭಾಳ ವರ್ಷದ ಮೇಲೆ ಅಪ್ಪ ಅದ ನಾನು ಇವಂಗೆ.
ಅಲ್ಲ, ಇದ್ದ ಒಟ್ಟಿ ಇದ್ದಂಗೆ ಐತಿ. ಇವ್ ಯಾವಾಗ ಮಗ ಅದ?
ಯಾರ್ಯಾರ್ದು ಹಣ್ಣಾಗದೆ ಏನು, ಅಪ್ಪ ಯಾರು, ಅವಿ ಯಾರು, ಯಾರಿಗೂ ಗೊತ್ತಿಲ್ಲ. ಅಪ್ಪ ಮಗನೇ,
ನಾಳೆ ಕೊಡ್ತಾಳೆ, ಗ್ಯಾರಂಟಿ ಗ್ಯಾರಂಟಿ.
ಆದ್ರೆ ಏನೇ ಆಗ್ಲಿ ನನ್ನ ಮಗ ನಿನ್ನ ಮೇಲೆ ಕರುಣೆ ತೋರಿಸಲ್ಲ.
ಹಾ, ಅದೇ ಖುಷಿ ಪಡ.
ಇದು ಮಾತು, ಇದು ಮಾತು ಅಲ್ಲಪ್ಪ, ಇದು ಮಾತು.
ಇದೇ ಸ್ಪ್ರಿಂಗ್ ಟ್ರೈನ್ಗಳಿದೆ.
ಬಂಗ್
ದೇವ ಪರಮಾತ್ಮ ಎಲ್ಲರಿಗೂ ತಾಕತ್ತು ಕೊಡು ಜೀವನದಲ್ಲಿ, ಅಲ್ಗಾಡೋದು ಬೇಡ. ನನ್ನ ಮಗ ನಿನ್ನ ಮೇಲೆ ಕರುಣೆ ತೋರಿಸ್ತೇನೆ, ಅದಕ್ಕೆ ನಿನಗೆ ಬಿಟ್ಟನೆ. ನಾಳೆ ಕೊಡ್ತೀಯಲ್ವೇ?
ಅಪ್ಪ
ಮತ್ತೆ ಅಪ್ಪಲ್ಲಿ ಬಂದ್ರೆ ನಿನ್ನ ಕೆಲಸ ಇರುವುದಿಲ್ಲ ಅಲ್ಲಿ.
ನಾಚಿಕೆಯಲ್ಲೂ ಏನ್ ಜೋಕೋ ಇವಂದಲೇನೆ. ಮಹಾನ್ ಸುದ್ದ ಸುಳ್ಳವ, ಬಡ್ಡಿ ಬಂಗಾರಪ್ಪ ಅಂದ್ರ ಸಾಮಾನ್ಯ ಅಲ್ಲವ.
ಅವ ಅದು ಕಡಿಮೆ, ಅದು ಕಡಿಮೆ ಜಾಕಲ್ಲ, ಈ ಜಾಕು ದೊಡ್ಡ ಜಾಕದು.
ಅವ ಸೆಟ್ಲಿ ಮೂಜಲ್ ದುಡ್ಡು ಮಾಡವ. ದೊಡ್ಡದ ಲೈಲನ್ ಗಾಡಿ ಜಾಕದ, ಸಣ್ಣ ಜಾಕಲ್ಲ ಅದ.
ಏ ಸಾಮಾನ್ಯ ದೊಡ್ಡ ಜಾಕಲ್ಲ.
ಇಲ್ಲಿ ಡಾಕ್ಟರ್ ಸಾಹೇಬ್ರೆ, ಈಗೀಗ ನಮ್ಗೆ ಎತ್ತಾಗೇನೋ ಗೊತ್ತಿಲ್ಲ, ನೀವು ಇಂಜೆಕ್ಷನ್ ಕೊಟ್ಟಿದ ಮ್ಯಾಗ ನಂಗೆ ಒಂದು ನಮೂನೆ ಆಗಕತ್ತೈತಿ. ಮನೆಗೆ ಮಕ್ಕೊಂಡ್ರ ಬರೀ ಏನೇನೋ ಸ್ವಪ್ನ ಬೀಳ್ತೈತಿ. ಒಂದೆರಡು ದಿನ ನಿಮ್ದ ಸ್ವಪ್ನ ಬಿತ್ತ.
ಇದು
ಹಂಗ ಮಲ್ಕೊಂಡಿದ್ದ ನಾನ, ನೀವು ಹಂಗ ನಾಯಿ ಮರಿ ಹತ್ತದಂಗ ಹಿಂಗ ಮಾಡಿ ನಾ ಮಲ್ಕೊಂಡು ಬೆಡ್ಡಿನ ಮೇಲೆ ಬಂದು ಕುಂತು ಬಿಟ್ರಿ. ಅಬ್ಬ ನಾ ಯಾವಾಗ ಈ ಚನ್ನಬಸವ ಡಾಕ್ಟರ್ ನಾಯಿ ಆಗ್ಯಾರ ಅಂತ ತಿಳ್ಕೊಂಡೆ.
ನಾಯಿ ಮರಿ. ಹಾ
ಅಲ್ಲ, ಹಿಂಗ ನಾಲ್ಕು ಕಾಲ ಹಾಕ ಬಂದಿದ್ದೆ, ಆಮ್ಯಾಗ ತಟ್ಟಂತ ನಿಮ್ಮ ರೂಪ ಆಗ್ಬಿಡುತ್ತು ಒಂದೇ ಸರಿ.
ಹಾ
ಯವ್ವಾ, ನಾನು ಹೆಂಗ್ ಎದುರ್ಕೊಂಡಿ ಅಂದ್ರ ತಡ್ಕೊಳಂಗಿಲ್ಲ, ಅಷ್ಟು ಎದುರ್ಕೊಂಡ್ಬಿಟ್ಟೆ. ಆದ್ರ ನನಗೆ ಅವಾಗಿಂದ ಶುರುವಾಗತಿ ಚನ್ನಬೈಸ ಯಾಕೆ ನನಗೂ ಪ್ರೀತಿ ಮಾಡಬಾರ್ದು ಅಂತ ಮನ್ಸಾಗತ್ತೆ.
ಅಲ್ಲ, ನಾನು ನಾಯಿನೂ ಅದೇ ಕನಸಿನಲ್ಲ.
ಒಂದೊಂದ್ಸಲ ನಾಯಿ ಹಾಕತ್ತ, ಒಂದೊಂದ್ಸಲ ಬೆಕ್ಕಾಕತ್ತ, ಏನ್ ಹೇಳ್ಬಿಡು ಮರಿಯ. ಅದಿರ್ಲಿ ನನ್ನ ನಿಂಗೆ ಬಿದ್ದಿತೇನೆ?
ಕೆಲವರು ಕನಸು ಬೀಳ್ತದೆ. ಹೌದು, ನನಗೂ ಬಿದ್ದಿತ್ತು ಕನಸು.
ಹೌದೇನೆ?
ಅದು ಕನಸು ಸಾಯ್ಲಿ ಅದು. ಆದ್ರೆ ಒಂದು ವಿಷಯ ಹೇಳ್ತೀನಿ,
ಏನ್ರಿ?
ಯಾರು ಇಲ್ಲ ಇವತ್ತು,
ಏ ಒಬ್ಬೊಬ್ಬರು ಇಲ್ಲ, ಒಬ್ಬೊಬ್ಬರು ಇಲ್ಲ, ಎಲ್ಲ ಮಕ್ಕೊಂಡ್ರೆ.
ಯಾರು ಇಲ್ಲ. ನೀ ಪಟ್ನೆ ಹೇಳ್ಬಿಡು, ನನಗೆ ಮದ್ವೆ ಆಗ್ತದೆ.
ಏನ್ ಹೇಳ್ಬೇಕ್ರಿ? ಅಯ್ಯೋ, ನೀವ್ ಹೇಳೋದೇನೆ ನಾ ಕೇಳೋದೇನೆ, ನಾ ಮದುವೆ ಆಗ್ಬೇಕಂತ ಯಾವಾಗ ನಾನು ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಆದ್ರೆ ಒಂದೇ, ನಿಮ್ಮ ಬಿಳಿ ಕೂದಲು ಬಿಟ್ಟು ಕಪ್ಪು ಕೂದಲು ಮಾಡ್ಕೋಬೇಕು ನೀವು. ಕಪ್ಪು ಕೂದಲಾಗ್ಬೇಕು.
ಇದು ಬಿಸ್ಲಿಗಂಡ.
ಓ ಗಾಳಿಗನ ಇಲ್ಲಿ ನಾನು ನಿಮ್ ಕೂಡ ಮದುವೆ ಆಗ್ಬೇಕಂತ ತೀರ್ಮಾನ ಮಾಡ್ಬಿಟ್ಟಿದ್ದೀನಿ.
ಹಾ,
ನಾನು ಏನು ದುಡ್ಡು ಕೊಡೋದೈತಿ ಅಷ್ಟು ದುಡ್ಡನ್ನ ನೀವು ಬಡ್ಡಿ ಬಂಗಾರಪ್ಪನಿಗೆ ನೀವು ತೀರಿಸ್ತೀರಿ ಅಂತ ಮಾತು ಕೊಟ್ರೆ ನಿಮಗ ಮದುವೆ ಆಗಿ ನಿಮ್ಮ ಜೊತೆ ನೀವು ಸಂಸಾರ ಮಾಡ್ತೀನಿ ನಾನು.
ದುಡ್ಡು ಇಲ್ಲಿ ಸಹಸ್ರಾರು ಜನ ಸೇರಿದ ಮೇಲೆ ದುಡ್ಡು ಅವರು.
ಹೌದೇನೆ?
ಹಾ,
ಹಂಗಾದ್ರೆ ಹಿಡ್ಕೊಳ್ಳೋ ಕೈಯ ಡಾಕ್ಟರ್ ಸರ್.
ಕೈ ಸುಧಾಕರ್ ಇಲ್ಲ, ನಾಗರಾಜ ಅವನು.
ಹಾ.
ಹುಣ್ಣಿಮೆ ರಾತ್ರಿಯ ಕಾಣಲು ಬಂದೆ, ತಣ್ಣನೆ ಹಾಲಿನ ಬೆಳಕಲಿ ಮಿಂದೆ, ವಿರಹದಿ ಬೆಂದೆ ನೆನಪಲಿ ನೊಂದೆ, ಬಾರೆ ಗೆಳತಿ ಎಂದೆ, ನೀ ಸೇರೆ ನನ್ನ ಹಿಂದೆ.